ಪಕ್ಷದ ಲೋಕಸಭಾ ಅಭ್ಯರ್ಥಿಯಾದಂಥ ರಾಘವೇಂದ್ರ ಅವರು ತುಂಬಾ ಶಾಂತಿಪ್ರಿಯರು. ಅವರು ಇಡೀ ಕ್ಷೇತ್ರದಲ್ಲಿ ತುಂಬಾ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವು ಎಲ್ಲೇ ಹೋದ್ರು ಕೂಡ ಎಲ್ಲರ ಬಾಯಿನಲ್ಲೂ ಕೂಡ ರಾಘವೇಂದ್ರ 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 ಅಂತ ಇದ್ದಾರೆ, ಮೋದಿಜಿ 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 ಅಂತ ಇದ್ದಾರೆ. ಮತ್ತೆ ಯಡಿಯೂರಪ್ಪ ಅವರು ನಮ್ಮ ಪಕ್ಷದ ಭೀಷ್ಮ ಅವರು ಇದ್ದಾಗಿದ್ದಾರೆ. ಹಾಗಾಗಿ ಎಲ್ಲೋದ್ರು ಕೂಡ ಯಡಿಯೂರಪ್ಪ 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 ಅಂತ ಇದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ತಿಳಿದು ಬಂದಂತ ಒಂದು ವಾತಾವರಣದ ಪ್ರಕಾರವಾಗಿ ನಮ್ಮ ರಾಘವೇಂದ್ರ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ. ಯಾಕೆಂದ್ರೆ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಒಂದು ಕಾಂಟ್ರವರ್ಸಿಗೆ ಇಲ್ಲಿವರೆಗೂ ಅವರು ರಾಜಕೀಯ ಜೀವನದಲ್ಲಿ ಹೋಗಿಲ್ಲ, ಯಾರ ಬಗ್ಗೆ ಮಾತಾಡಿಲ್ಲ, ಮಾತಾಡ್ತಾ ಇಲ್ಲ. ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಕ್ಷೇತ್ರ ಅಭಿವೃದ್ಧಿ ಆಯ್ತು. ಹಾಗಾಗಿ ಜನರು ತುಂಬಾ ಇಷ್ಟಪಡ್ತಾ ಇದಾರೆ. ಎಲ್ಲ ವರ್ಗದವರು, ಕಡಿಮೆಯಿಂದ ಹಿಡಿದು ದೀನ ದರಿದ್ರ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಅವ್ರ ಬಗ್ಗೆ ಒಲವು ತೋರಿಸ್ತಾ ಇದಾರೆ. ಹೆಚ್ಚಿನ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನುವಂತ ಒಂದು ವಿಶ್ವಾಸ, ನಂಬಿಕೆ ನಮಗಿದೆ. ಅವರು ಕೂಡ ಈ ಬಾರಿ ಕೇಂದ್ರ ಸಚಿವರು ಆಗೋದ್ರಲ್ಲೂ ಕೂಡ ಸಂಶಯ ಇಲ್ಲ. ಮೋದಿಜಿಯವರ ಸಂಪೂರ್ಣ ಆಶೀರ್ವಾದ ಅವರ ಮೇಲಿದೆ. ವಿಜಯೇಂದ್ರ ಅವರು ಕೂಡ ಇಡೀ ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಏನು ಯಡಿಯೂರಪ್ಪಾಜಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ವಿಜಯೇಂದ್ರ ಅವರು ಹಾಗೂ ರಾಘವೇಂದ್ರ ಅವರಿಗೆ ಗೆಲುವಿದೆ, ಅವ್ರು ಗೆದ್ದೇ ಗೆಲ್ತಾರೆ ಅನ್ನುವಂತ ವಿಶ್ವಾಸ ನಮ್ಗಿದೆ.